Ashwini ಮೇಡಮ್ ಅವರು Hanumantha ನಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಜೊತೆಗೆ ನಾಡಿನ ಸಮಸ್ತ ಜನತೆಗೂ ಕೂಡ ವಿಶ್ ಮಾಡಿದ್ದಾರೆ. ಯಾಕೆಂದ್ರೆ Ashwini ಮೇಡಮ್ ಅವರ ಮನೆಯಲ್ಲೂ ಕೂಡ ಸಂಕ್ರಾಂತಿ ಹಬ್ಬ ತುಂಬಾ ಚೆನ್ನಾಗಿ ಆಚರಿಸಿದ್ದಾರೆ ಅಂತ ಹೇಳ್ಬೋದು. ಮನೆಯವರ ಜೊತೆ ಮತ್ತೆ ಅಂದ್ರೆ ಸಿಬ್ಬಂದಿ ವರ್ಗದವರು ಇರ್ತಾರೆ, ಟೀಮ್ ಇರ್ತಾರೆ. ಸೊ ಮನೆಯಲ್ಲಿ ಕೆಲಸದವ್ರು ಅವರ ಜೊತೆ ಕೂಡ ಆಚರಣೆ ಮಾಡಿದ್ದಾರೆ. Ashwini ಮೇಡಮ್ನ ತುಂಬಾ ಜನ ಇಷ್ಟಪಡ್ತಾರೆ, ಗೌರವ ಕೊಡ್ತಾರೆ. Appu ಬಾಸ್ ಅವರ ಪ್ರೀತಿಯ ಮಡದಿ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ Ashwini ಮೇಡಮ್ಗೆ ತುಂಬಾ ಅಭಿಮಾನಿಗಳು ವಿಶಸ್ ಗಳನ್ನ ತಿಳಿಸಿದ್ದಾರೆ. ಇನ್ನ ಸ್ಟೇಟಸ್ ಹಾಕೊಂಡಿದ್ದಾರೆ Ashwini ಮೇಡಮ್, ನಾಡಿನ ಸಮಸ್ತ ಜನತೆಗೆ ವಿಶ್ ಮಾಡ್ತಾ ಇದ್ದಾರೆ. Ashwini ಮೇಡಮ್ ಅವರು Big boss ನ ಕೂಡ ಆಗಾಗ ನೋಡ್ತಾರೆ, ಪ್ರೋಮೋಗಳನ್ನ ನೋಡ್ತಾರೆ. ಸೆಲೆಬ್ರಿಟೀಸ್ಗಳು ಕೂಡ ಈಗಾಗಲೇ ಎಲ್ಲರೂ ವಿಶಸ್ ಗಳನ್ನ ತಿಳಿಸುವಂತದ್ದು. ಯಾಕಂದ್ರೆ ಈಗಾಗಲೇ ಸೆಮಿಫಿನಾಲೆ ಬರ್ತಾ ಇದೆ. ಸೊ ಹೀಗಾಗಿ ಕೆಲವೇ ಕೆಲವು ದಿನಗಳು ಫೈನಲ್ಸ್ಗೆ Hanumantha ನಿಗೂ ಕೂಡ ವಿಶಸ್ ಗಳನ್ನ ತಿಳಿಸ್ತಾರೆ, Hanumantha ನಿಗೆ ಒಳ್ಳೇದಾಗ್ಲಿ ಅಂತ. ಸೊ ನೀವು ಕೂಡ Hanumantha ನಿಗೆ ವಿಶ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ಸ್ಪರ್ಧಿ Hanumantha, ಚೆನ್ನಾಗಿ ಆಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಖಂಡಿತವಾಗಿಯೂ ಕೂಡ ಟಾಪ್ ಸೆಕೆಂಡ್ ಅಂತ ಬಂದೇ ಬರ್ತಾರೆ. ಈಗಾಗಲೇ ಫಿನಾಲೆ ಟಿಕೆಟ್ ಸಿಕ್ಕಿದವ್ರು ಏನಿದ್ರು ಈಗ ಮನೆ ಕ್ಯಾಪ್ಟನ್ ಆಗಿರುವಂತ ಕಾರಣ ಉಸ್ತುವಾರಿ ಮಾಡ್ಕೊಂಡು ಆರಾಮಾಗಿರೋದಷ್ಟೇನೆ. ಇನ್ನೇನಿದ್ರು ಅವರು ಫಿನಾಲೆ ಕುತ್ಕೋಬೇಕು. ಅವರ ಆಟ ಎಲ್ಲವೂ ಕೂಡ ಮುಗ್ದಾಯ್ತು, ಇನ್ನೇನು ಕೂಡ ಆಟ ಆಡೋದಿಲ್ಲ ಅವರು. ಸೊ ನಿಮ್ಮ ಸಪೋರ್ಟ್, Ashwini ಮೇಡಮ್ ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಸಪೋರ್ಟ್ ಇದೆಯಾ Hanumantha ನಿಗೆ? Hanumantha ಗೆಲ್ಬೇಕಾ? Hanumantha ನನ್ನ ತಪ್ಪದೇ ಒಂದು ವಿಡಿಯೋಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ Hanumantha ಅಂತಾನೆ ಹೇಳ್ಬೋದು.